ಹಸಿರು ಗಿಡಕ್ಕೆ ನೀರು ಹಾಕುವ ಮೂಲಕ ನಮ್ಮ ಮುಂಡರಗಿ ಮಹಾರಾಜದ ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ನಾನು ನನ್ನ ಸಂಘದ ವತಿಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳು ಹೇಳುತ್ತಾ, ಕೂತ್ಕೊಳ್ಳಿ. ಈಗ ಆಗಮಿಸಿರುವಂತ ನಮ್ಮ ಮುಂಡರಗಿಯ ಪುರಸಭೆ ಸದಸ್ಯನೇ ಆಗಿರುವಂತ ಶ್ರೀಮತಿ ಜ್ಯೋತಿ ಹಾನಗಲ್ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರನ್ನು ವಿಜ್ಞಾಪಿಸಿಕೊಳ್ತಾ ಇದ್ದೇನೆ.
ಶ್ರೀ ವಿಘ್ನೇಶ್ವರ ಮಹಾರಾಜರನ್ನು ಮನಮಂದಿರದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ನಮ್ಮೆಲ್ಲರ ನೆಚ್ಚಿನ ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಡಮನಿ ಸರ್ ಅವರೇ, ಡಿ.ಡಿ. ಮೋರ್ನಾಳ್ ಅಣ್ಣನವರೇ, ಲವಾಣಿ ಸರೇ, ಗಣೇಶ್ ಅಣ್ಣನವರೇ, ಹಿರೇಮಠ ಅವರೇ, ಅಶೋಕ್ ಅಣ್ಣನವರೇ, ಈ ವಾರ್ಡಿನ ಹಿರಿಯರಾದ ಮಲ್ಲಣ್ಣ ಕುಂಬಾರ್ ಅವರೇ ಹಾಗೂ ಈ ವಾರ್ಡಿನ ಸಮಸ್ತ ನಾಗರಿಕರೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಈ ಮುಂಡ್ರಿಗಿಕ ಮಹಾರಾಜ್, ಮುಂಡ್ರಿಗಿಕ ಮಹಾರಾಜನೇ ಇವನು. ಯಾಕಂದ್ರೆ ಗದಗ್ನಾಗೂ ಇಷ್ಟು ಮಹಾರಾಜನ ಕಳೆ ಇಲ್ಲ. ನಮ್ಮ ಮುಂಡ್ರಿಗಿಕ ಮಹಾರಾಜ ಅಂದ್ರೆ ಮುಂಡ್ರಿಗಿಕ ಮಹಾರಾಜನೇ ಅವನು. ಯಾಕಂದ್ರೆ ಈ ಕಳೆದ 17 ವರ್ಷಗಳಿಂದ ನಾನು ಇಲ್ಲಿ ಸಣ್ಣ ಅಳಿಲು ಸೇವೆಯನ್ನ ಮಾಡ್ಕೊಂತ ಬಂದಿದ್ದೀನಿ. ಇಲ್ಲಿ ನಮ್ಮ ಲಮಾಣಿ ಸರ್ ಮಕ್ಕಳು ಇದಕ್ಕೆ ಬಹಳ ಶ್ರಮವನ್ನು ಹಾಕ್ತಾರ. ಯಾಕಂದ್ರೆ ಪ್ರತಿ ವರ್ಷ ನೋಡ್ತೀನಿ ನಾನು, ಅವರು ಬಹಳ ಎಲ್ಲ ಅಚ್ಚುಕಟ್ಟಾಗಿ ಪ್ರಸಾದ ವ್ಯವಸ್ಥೆ ಇರಬೇಕು, ಮತ್ತೆ ಎಲ್ಲ ಕಾರ್ಯಕ್ರಮ. ನಿನ್ನೆ ರಂಗೋಲಿ ಸ್ಪರ್ಧೆ ಮಾಡಿದ್ರು, ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಮಾಡಿದ್ರು. ಹೀಗೆ ಪ್ರತಿಯೊಂದನ್ನು ಬಹಳ ಅಚ್ಚುಕಟ್ಟಾಗಿ ಹಾಗೂ ಜಾತ್ಯತೀತವಾಗಿ, ಯಾಕಂದ್ರೆ ಇಲ್ಲಿ ಒಂದೇ ಜಾತಿ ಹುಡ್ರಿಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲಾ ಜಾತಿ ಮಕ್ಕಳನ್ನು ಕರ್ಕೊಂಡವರು ಬಹಳ ಚೆನ್ನಾಗಿ ನಮ್ಮ ಮುಂಡ್ರಿಗಿ ಮಹಾರಾಜನ ವೈಭವವನ್ನು ಪ್ರತಿ ವರ್ಷ ಬಹಳ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದಾರೆ. ಈ ಮಕ್ಕಳು ಹಿಂಗೆ ಮುಂದುವರಿಸಲಿ, ಆಗ ವಿಘ್ನೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಹೀಗೆ ಸದಾ ಇರ್ಲಿ ಅಂತ ಹೇಳಿ ನನ್ನಿಲ್ಲೇ ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಕಮಿಟಿಯ ಸದಸ್ಯರಿಗೂ ಧನ್ಯವಾದಗಳು.